ಇದೇನು ಈ ನೆಲದ ಕಾನೂನು, ಉಪ್ಪು ನೀರು ಕುಡಿಲೇಬೇಕು ಅವ್ರು ಹೇಳಿದ್ದಾರೆ, ಅದಕ್ಕೂ ನನ್ನ ಸಹಮತ ಇದೆಯಪ್ಪ ಅಂತ ಅವ್ರು ಹೇಳ್ತಾರೆ. ಮುಖ್ಯಮಂತ್ರಿಗಳೇನು ಹೇಳ್ತಾರೆ, ಹೌದಾ ಅರೆಸ್ಟ್ ಆಯ್ತಾ, ನನ್ ವಿಷಯ ಗೊತ್ತಾಗಿಲ್ಲ, ನಾನು ತಿಳ್ಕೊಂಡು ಹೇಳ್ತೀನಿ. ಇದನ್ನ ಈ ಮುಖ್ಯಮಂತ್ರಿ ಹೇಳ್ತಾರೆ. ಯಾವ ರೀತಿ ನಡೀತಾ ಇದೆ ಇದು ಅನ್ನೋದಕ್ಕೆ ನಾಟಕ ಅದಕ್ಕೆ ನಿಮ್ ಮುಂದೆ ಇಡ್ತಾನೆ. ಎಲ್ಲಿದ್ದಾನೆ ಕಾರ್ತಿಕ್? ಎಸ್ ಐ ಟಿ ನಿಜಕ್ಕೂ ನೀವು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಆಗಿದ್ರೆ ತನಿಖೆ ಮಾಡ್ತಾ ಇರೋರು ಯಾತಕ್ಕೆ ಇನ್ನೂ ಇವ್ರನ್ನ ಅರೆಸ್ಟ್ ಮಾಡಿಲ್ಲ? ಇಪ್ಪತ್ತೊಂದನೇ ತಾರೀಕು ರಾತ್ರಿ ಎಂಟು ಗಂಟೆಗೆ ಅಶ್ವಲ್ ಅದೇನೋ ಅಶ್ಲೀಲ ವಿಡಿಯೋಗಳು ಬಿಡ್ತೀವಿ ಅಂತ ಹೇಳಿ ವಾಟ್ಸಪ್ ಮಾಡಿದ್ನಲ್ಲ ವಾಟ್ಸಪ್ ಮಾಡಿದ್ನಲ್ಲ ಅವನು ಇನ್ನೂ ಏನಾದ್ರು ನೀವು ಟಚ್ ಮಾಡಿದ್ದೀರಾ? ಹದಿನಾಲ್ಕು ದಿವಸ ಆಗಿದೆ. ಅವನು ಒಂದು ಕಾನ್ವರ್ಸೇಷನ್ ನಡೀತಾ ಇದೆ, ನಾವಿಲ್ಲಿ ಹಾಕ್ ಇಲ್ಲಿ ಹಾಕಿಲ್ವೇನೋ, ರೆಡಿ ಮಾಡಿಲ್ವೇನೋ ಬಹುಶಃ. ಆನ್ಬಾಳ್ನಲ್ಲಿ ಏಳ್ನೂರು ಪೆನ್ ಡ್ರೈವ್ಗಳನ್ನ ಸರ್ಕ್ಯುಲೇಟ್ ಮಾಡಿದ್ದೇನೆ ಅಂತಾನೆ. ವಿಡಿಯೋ ಪೆನ್ ಡ್ರೈವ್ನ ಹಾ ಇದೆಯಾ? ಹಾಕಿ ಆನ್ ಮಾಡಿ ಅದ ನೋಡಿ. ಪಾಪ ದೇವರಾಜೇಗೌಡರದು ಪಾಪ ನೀವು ನೆನ್ನೆ ಗ್ರಿಲ್ ಮಾಡ್ತಾ ಇದ್ದೀರಿ, ನೀವ್ ಎರಡು ಗಂಟೆ ಕೂತ್ಕೊಂಡು ಕೇಳಕ್ಕಾಯ್ತದ ಅವೆಲ್ಲ? ಕೇಳ್ಕೊಳ್ಳಿ.
ಎಲ್ಲಿ ಕಟ್ಟೆ?
ಬೆಂಗಳೂರು.
ಬೆಂಗಳೂರು ಹೋಗಾಯ್ತಾ?
ಹ್ಮ್.
ಅಣ್ಣನ ಓಡ್ಸ್ಕೆಟೆ ಹೋದಲ್ಲ ಮಾರ್ರೆ.
ಹ್ಮ್.
ಸಮಾಚಾರ?
ಸಮಾಚಾರ ಹೇಳು.
ಎಲೆಕ್ಷನ್ ಎಲ್ಲ ಡ್ಯೂಟಿ ಮುಗಿಸ್ ಹೋದಾ?
ಹಾ,
ಎಲೆಕ್ಷನ್ ಡ್ಯೂಟಿ ಎಲ್ಲ ಮುಗಿಸಿ ಹೋದ.
ಎಲೆಕ್ಷನ್ ಡ್ಯೂಟಿ ಮುಗಿಸಿ ಪ್ರಜ್ವಲ್ ಪ್ಲೈ ಪ್ಲೈನ್ ಹತ್ಸಿ ಹೊಡೆದೆ.
ಸಮಾಚಾರಗಳು?
ನೀವು ಕೇಸ್ ಮಾಡೋರೆ, ಅದೇ ಸಮಾಚಾರ. ಈ ತನಿಖೆ ಕರೀತಾರೆ, ಹೋಗ್ಬೇಕು.
ಏ ಹಾಸನಲ್ಲಿ?
ಬೆಂಗಳೂರಲ್ಲಿ ಕರಿ, ಅಲ್ಲಿ ಕೇಸ್ ಆಗಿರೋದು ಹಾಸನದಲ್ಲಿ. ಬಟ್ ಇವರು ಎಸ್ ಐ ಟಿ ಟೀಮ್ ಈಗ ಫಾರ್ಮ್ ಮಾಡಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡಕ್ಕೆ.
ಹಾ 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 ಹಾ.
ಅವ್ರ ಎನ್ಕ್ವೈರಿ ಕರೀತಾರೆ ನನಗೆ.
ಹಾ ನಿನ್
ರೆಡಿಯಾಗಿ ಎವಿಡೆನ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಕೂತಿದ್ದೀನಿ, ಯಾವಾಗ ಫೋನ್ ಮಾಡ್ತಾರೆ ಅಂತ.
ಹ್ಮ್ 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 ಹ್ಮ್. ಹಾ ಹಾ ಹಾ.
ಹ್ಮ್.
ಮತ್ತೆ ವಿಶೇಷಗಳು? ನಮ್ಗೆ ಒಂದೇ ಒಂದು ವಿಡಿಯೋ ಸಿಗ್ಲಿಲ್ಲಲ್ಲ ಮರ.
ನಮ್ಮ ಹತ್ರ ಹಂಗ್ ಸಿಗಲ್ಲ ಅವೆಲ್ಲ. ನಮ್ದೇನಿದ್ರು ಪೆನ್ ಡ್ರೈವ್, ವಾಟ್ಸ್ಆಪ್ ಗಿಟ್ಸಪ್ ಇಲ್ಲ.
ಎಲ್ಲ ಪೆನ್ ಡ್ರೈವ್.
ನೀನ್ ಹೇಳಿ.
ಆನ್ ಆನ್ ಬೆಳಗ್ಗೆ ಏಳ್ನೂರು ಪೆನ್ ಡ್ರೈವ್ ಕಳ್ಸಿದ್ದೆ.
ಆನ್ಬಳಿಗ ಆನ್ಬಳಿ ಯಾರ ಹತ್ರ ಕಳ್ಸಿದೆ?
ಹ್ಮ್.
ಆನ್ಬಳಲ್ಲಿ ಯಾರಿಗೆ?
ಟೋಟಲ್ ನಮ್ಮ ಆನ್ ಒಟ್ಟಿಗೆ ಏಳ್ನೂರು ಕಳ್ಸೀನಿ.
ಆನ್ಬಳಲ್ಲಿ ಯಾರ ಕೈ ಕಳ್ಸಿದಿ ಹೇಳು?
ಹ್ಮ್.
ನವೀನ್ ಗೌಡ,
ರೆಡಿ ಅಲ್ಲಿ ನಾವ್ ಹೇಳಂಗಿಲ್ಲ ಹೆಸರು ಈಗ.
ನವೀನ್ ಗೌಡ ಆ ಕಡೆ ಅವನ
ಹೌದಾ, ಸರಿ.
ಹ್ಮ್.
ಸ್ನೇಹಿತ ಇನ್ನೊಬ್ಬ
ಹಾ, ಅದೇ ಎರಡ್ ಸಾವಿರ ಇದ್ರೆ ನಮ್ಗೆ ಎಷ್ಟು ದಿನ ಆದ್ರೂ ಒಂದು ಸಿಗ್ಲಿಲ್ವಲ್ಲ ಅಂತ
ಈ ಟ್ವೀಟ್ ಮಾಡೋಲ್ಲ ನವೀನ್ ಗೌಡ, ಇವೊಂದು ಕಾನ್ವರ್ಸೇಷನ್.
ಹ್ಮ್.
ನಂಗೆ ಗೊತ್ತಿದ್ದ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.